ನಮಸ್ಕಾರ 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 ನಿಮ್ಮೆಲ್ರಿಗೂ Prajavani ಭೋಜನ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಭೋಜನ ಸಂಭ್ರಮ associate sponsor Ravi Masala, taste of Karnataka since 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ನಮ್ಮ ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ. ಮುರಳಿ ಅವರೇ, ಏನು ವಿಶೇಷವಾದ ಅಡುಗೆನ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ, ಭೋಜನದಲ್ಲಿ ಏನು ಸಂಭ್ರಮ ತೋರಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ಸಂಭ್ರಮ ಅಂತೂ ಇದೆ. ಸಂಭ್ರಮ ಇರಬೇಕು ಅಂದರೆ ಸುಚಿತ್ರ ಇರಬೇಕು, ಸುಚಿತ್ರ ಬಂದರೆ ಸಂಭ್ರಮ ಬರುತ್ತೆ. ಸುಚಿತ್ರ ಅವರೇ ನಮಸ್ಕಾರ.
ನಮಸ್ತೆ.
ಸಂಭ್ರಮ ಏನು ಮಾಡ್ತಾ ಇದ್ದೀರಾ ಇವತ್ತು ಭೋಜನದಲ್ಲಿ?
ಸಂಭ್ರಮ, ಭೋಜನ ಸಂಭ್ರಮದಲ್ಲಿ ಇವತ್ತು ಮಟನ್ ಕೈಮಾದು ಸಾಂಬಾರು ಮಾಡ್ತೇನೆ, ಸಾರು, Kaima unde saaru.
ಓಕೆ, Kaima unde saaru. ಅದು ಹೆಸರು ನೋಡ್ರಿ ಹೆಂಗಿದೆ, ಕೈಮಾ ಉಂಡೆ ಸಾರು. ಅಂದರೆ ಮಕ್ಕಳಿಂದ ವಯಸ್ಸಾಗಿರೋ ತನಕ ಎಲ್ರಿಗೂ ಇಷ್ಟ ಆಗುವಂಥ ಸಾರು ಈ ಕೈಮಾ ಉಂಡೆ ಸಾರು. ತುಂಬ ಜನ ಇಷ್ಟಪಟ್ಕೊಂಡು ತಿಂತಾರೆ, ತುಂಬ ಜನದ ಮನೇಲಿ ಮಾಡೋಕ್ಕೆ ಬರಲ್ಲ. ಉಂಡೆ ಮಾಡೋಕ್ಕೆ ಹೋದಾಗ ಉಂಡೆ ಒಡೆದೋಗುತ್ತೆ, ಇದರ ಪ್ರಯತ್ನದಲ್ಲೇ ಇರ್ತಾರೆ. ಆ ಉಂಡೆ ಒಡೆದೋದ್ಮೇಲೆ ಅದು ಮಾಡೋವಂಥ ಆಸಕ್ತಿ ಹೋಗ್ಬಿಡುತ್ತೆ. ಉಂಡೆ ಒಡೆದೇ ಇರೋ ಹಾಗೆ ಅದ್ಭುತ ಇರುವಂಥ ಕೈಮಾ ಉಂಡೆ ಸಾರನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡೋಕ್ಕೆ ಸುಚಿತ್ರ ಅವ್ರು ಬಂದಿದ್ದಾರೆ. ಸುಚಿತ್ರ ಅವರೇ, ಏನು ಮಾಡ್ತಾ ಇದ್ದಾರೆ ಇವತ್ತು? ಕೈಮಾ ಉಂಡೆ ಸಾರು ತಾನೇ?
Kaima unde saaru
ಎಷ್ಟು ಕೆಜಿ ಕೈಮಾ ಉಂಡೆ ತಂದಿದ್ದೀರಾ, ಮಾಂಸ ತಂದಿದ್ದೀರಿ?
ಅರ್ಧ kg keema ಇದೆ.
ಕೈಮಾ ಉಂಡೆ ಸಾರು ಮಾಡೋಕ್ಕೆ ಏನೇನು ತಂದಿದ್ದೀರಾ ಮೇಡಮ್?
Kaima unde saaru ಮಸಾಲೆಗೆ ಬೇಕಾಗಿರೋಂಥ ಪದಾರ್ಥಗಳು: ಈರುಳ್ಳಿ 2, ಬೆಳ್ಳುಳ್ಳಿ 2 ಗಡ್ಡೆ, ಲವಂಗ 5, ಚಕ್ಕೆ 2 ಇಂಚು, ಮೆಣಸಿನಕಾಳು ಅರ್ಧ ಟೀ ಸ್ಪೂನ್, ಹಸಿ ಶುಂಠಿ 2 ಇಂಚು, ಹಸಿ ಮೆಣಸಿನ್ಕಾಯಿ 4, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ಪು, ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನ್, ಅಚ್ಚ ಖಾರದ ಪುಡಿ 2 ಟೀ ಸ್ಪೂನ್, ಧನಿಯಾ ಪುಡಿ 2.5 ಟೀ ಸ್ಪೂನ್, ತೆಂಗಿನ ತುರಿ 1 ಕಪ್ಪು, ಸೋಂಪು ಅರ್ಧ ಟೀ ಸ್ಪೂನ್, ಗಸಗಸೆ ಅರ್ಧ ಟೀ ಸ್ಪೂನ್. ಉಂಡೆಗೆ ಬೇಕಾಗಿರೋಂಥ ಪದಾರ್ಥಗಳು: mutton kaima 1 kg, ಮೊಟ್ಟೆಯ ಬಿಳಿ ಭಾಗ 1, ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ 1, ಸಣ್ಣದಾಗಿ ಹೆಚ್ಚಿರೋಂಥ ಸಬ್ಸಿಗೆ ಸೊಪ್ಪು ಅರ್ಧ ಕಪ್ಪು, ಸಣ್ಣದಾಗಿ ಹೆಚ್ಚಿರೋಂಥ ಮೆಂತ್ಯ ಸೊಪ್ಪು 1/4 ಕಪ್ಪು, 2 ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು. ಸಾರಿನ ಒಗ್ಗರಣೆಗೆ ಎಣ್ಣೆ 4 ಚಮಚ, ಈರುಳ್ಳಿ ಅರ್ಧ ಭಾಗದಷ್ಟು, ಮೆಂತ್ಯ ಸೊಪ್ಪು 1/4 ಕಪ್ಪು, ಟೊಮ್ಯಾಟೊ 1, ರುಚಿಗೆ ತಕ್ಕಷ್ಟು ಉಪ್ಪು.
ವಿಶೇಷವಾಗಿ ಏನಂತ ಹೇಳಿದ್ರೆ ಕೈಮಾ ಉಂಡೆ ಸಾರು ಮಾಡಬೇಕು ಅಂದರೆ ಈ ಸಬ್ಸಿಗೆ ಸೊಪ್ಪು ಇರಲೇಬೇಕು. ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕಿ ಉಂಡೆ ಮಾಡಿದ್ರೇ ಅದು ಒಂದು ಒಳ್ಳೆ ಮಜವಾಗಿರತಕ್ಕಂಥ ಒಂದು ಕೈಮಾ ಉಂಡೆ ಸಾರಾಗೋದು. ಓಕೆ ಮೇಡಮ್, ಶುರು ಮಾಡೋಣ ನಾವು. ಏನು ಕೊಡಲಿ ಫಸ್ಟ್ ನಿಮ್ಗೆ ನಾನು?
ಫಸ್ಟಿಗೆ ನಾನು ಮಸಾಲೆ ಇಟ್ಕೋಬೇಕಾಗುತ್ತೆ.
ಇಟ್ಕೊಳ್ಳಿ
ಅರ್ಧ kgಗೆ ನಾನು ತೋರಿಸ್ತೀನಿ ಇಲ್ಲಿ ಮಸಾಲೆನ.
ಇಟ್ಕೊಳ್ಳಿ ಮೇಡಮ್, ಇಟ್ಕೊಳ್ಳಿ ಮೇಡಮ್.
ಯಾಕಂದರೆ ಈ ಮಸಾಲೆ ಏನಾಗುತ್ತೆ ಅಂದರೆ ಉಂಡೆಗೂ ಅದೇ ಮಸಾಲೆ, ಸಾರಿಗೂ ಅದೇ ಮಸಾಲೆ. ಅದನ್ನು ಡಿವೈಡ್ ಮಾಡ್ಕೋಬೇಕಾಗತ್ತೆ. ರುಬ್ಕೊಂಡು ನಾನು ಅರ್ಧ ಭಾಗ ಉಂಡೆಗೆ ಸೇರಿಸ್ಕೋತೀನಿ, ಇನ್ನು ಅರ್ಧ ಭಾಗ ಸಾರಿಗೆ ಹಾಕ್ತೀನಿ.
ಹೆಂಗೋ ನಿಮ್ಮ ಖುಷಿ ಮಾಡ್ಕೊಳ್ಳಿ ಮೇಡಮ್.
ಅರ್ಧ kg ಕೈಮಾಗೆ 2 ಈರುಳ್ಳಿ, ಬೆಳ್ಳುಳ್ಳಿ 2 ಸಣ್ಣ ಗಡ್ಡೆಯಷ್ಟು, ಅರ್ಧ kgಗೆ 2 ಗಡ್ಡೆಯಷ್ಟು ಬೆಳ್ಳುಳ್ಳಿ,
ಹ್ಞೂ okay okay yes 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 yes
ಲವಂಗ ಒಂದು 5, ಚಕ್ಕೆ 2 ಇಂಚಷ್ಟು ಸಣ್ಣ ತುಂಡುಗಳಾಗಿದ್ರೆ 4ರಿಂದ 5 ತುಂಡು, ಮೆಣಸು
ಓಕೆ okay okay. ಹಾಂ ಹಾಂ, ಮೇನ್ ಇದಕ್ಕೆ ಮೆಣಸು, ಕೈಮಾ ಉಂಡೆಗೆ ಆ ಮೆಣಸು ಬಿದ್ರೇ ಮಜವಾಗಿರುವಂಥದ್ದು. ಓಕೆ, ಎಸ್ ಎಸ್ ಮೇಡಮ್, ಮೆಣಸು.
ಅರ್ಧ ಟೀ ಸ್ಪೂನಷ್ಟು ಮೆಣಸು,
ಆಮೇಲೆ
ಶುಂಠಿ 2 ಇಂಚಷ್ಟು,
yes yes
ಹಸಿ ಮೆಣಸಿನ್ಕಾಯಿ ಒಂದು 4,
ಓಕೆ ಡನ್.
ಅಚ್ಕಾರದ ಪುಡಿನೂ ಸೇರಿಸ್ತೀವಿ.
ಆಯಿತು, ಸಾಕಿಷ್ಟೇ.
ಅದರಿಂದ ಹಸಿ ಮೆಣಸಿನ್ಕಾಯಿ ಒಂದು 4, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ಪಷ್ಟು,
Yes ಓಕೆ ಓಕೆ
ಅರ್ಶಿನದ ಪುಡಿ ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿ, ರವಿ ಮಸಾಲ ಅವರ ಅಚ್ಕಾರದ ಪುಡಿ.
okay yes okay
ಇದು ಖಾರ ಎರಡಕ್ಕೂ ಉಂಡೆ ಹಾಗೂ ಸಾರಿಗೆ 2 ಸ್ಪೂನಷ್ಟು ಅಚ್ಕಾರದ ಪುಡಿ,
ಸಾರಿಗೆ. ಓಕೆ ಎಸ್. Prajavani ಯವರ ಭೋಜನ ಸಂಭ್ರಮ ಕಾರ್ಯಕ್ರಮ associate sponsor Ravi Masala since 1966. ಸಹ ಪ್ರಾಯೋಜಕರು green chef kitchen appliances.
ಧನಿಯಾ ಪುಡಿ ಒಂದು 2.5 ಸ್ಪೂನಷ್ಟು ಧನಿಯಾ ಪುಡಿ.
ಓಕೆ okay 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 ಓಕೆ.
ಇದಿಷ್ಟು ರುಬ್ಕೋಬೇಕಾಗತ್ತೆ.
ನೋಡಿ, ಇದು ಹಳೆ ಪದ್ಧತಿ. ನೀಟಾಗಿ ಏನು ಮಾಡೋರು ಅಂದರೆ, ಮೊದಲು ಒಂದು ತಟ್ಟೆನಿಟ್ಕೊಂಡು ಆ ತಟ್ಟೆ ಒಳಗೆ ಎಷ್ಟು kg ಮಾಂಸವನ್ನು ಮಾಡ್ತಾಯಿದ್ದೀವೋ ಅದಕ್ಕೆ ಅನುಗುಣವಾಗಿ ಎಲ್ಲನೂ ಹಿಂಗೆ ಇಡೋರು. ಇದು ನೋಡಿಕೊಂಡಾಗ ನಿಮ್ಗೆ ಗೊತ್ತಾಗಬೇಕು, ಎಸ್ ಕರೆಕ್ಟಾಗಿದೆ, ಈ ಅಳತೆ ಕರೆಕ್ಟಾಗಿತ್ತು ಅಂದರೆ ಖಂಡಿತವಾಗ್ಲೂ ನೀವು ಮಾಡೋ ಅಡುಗೆ ಕರೆಕ್ಟಾಗಿ ಬಂದೇ ಬರುತ್ತೆ.
ಇದ್ರ ಜೊತೆಗೆ ತೆಂಗಿನ ತುರಿ ಸೇರಿಸಿ ರುಬ್ಕೋಬೇಕಾಗುತ್ತೆ, ಯಾಕಂದರೆ ಸಾರು ಆಗಬೇಕು ನಮಗೆ.
ಎಸ್, ಹಾಕಿ ಮೇಡಮ್. ಎಸ್,
1 ಕಪ್ಪಷ್ಟು ತೆಂಗಿನ ತುರಿ,
ಈ ಪದ್ಧತಿಲಿ ಅಡುಗೆ ಮಾಡ್ಕೊಳಕ್ಕೆ ಶುರು ಮಾಡಿಬಿಟ್ರೆ ನಿಮ್ಮ ಮನೇಲಿ ಅಡುಗೆ ಕೆಡಕ್ಕೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಕೆಟ್ಟೋಯ್ತು, ಒಡೆದೋಯ್ತು, ಇವತ್ತೇನೋ ಸರಿಗೆ ಬಂದಿಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ. ಇದು ಸ್ವಲ್ಪ ಲೇಟ್ ಆಗುವಂಥ ಪದ್ಧತಿ, ಬಟ್ ಸರಿಯಾದಂಥ ಪದ್ಧತಿ ಇದು.
1/4 ಟೀ ಸ್ಪೂನಷ್ಟು ಸೋಂಪು,
ಓಕೆ,
ಗಸಗಸೆ
ಓಹೋ, ಇದಕ್ಕೆ ಹಾಕೊಂಬಿಡ್ತೀರಿ?
ಎಲ್ಲ ಒಟ್ಟಿಗೆ ರುಬ್ತೀನಿ.
Yes madam.
ಅರ್ಧ ಟೀ ಸ್ಪೂನಷ್ಟು ಗಸಗಸೆ ಹಾಗೂ ಹುರ್ಗಡ್ಲೆ.
ಓಕೆ ಓಕೆ.
ಹುರ್ಗಡ್ಲೆ ಬಂದು ಒಂದು 2 ಟೇಬಲ್ ಸ್ಪೂನಷ್ಟು ದೊಡ್ಡದು, ಯಾಕಂದರೆ ಇದು ಮೇನ್ ಬೈಂಡಿಂಗು ಉಂಡೆಗೆ, ಅದೇನೆ ಉಂಡೆ ಒಡಿಬಾರ್ದು ಅಂತ ಹುರ್ಗಡ್ಲೆನ ಸಪ್ರೇಟಾಗಿ ನಾವು ಪೌಡ್ರು ಮಾಡಿ ಹಾಕ್ತೀವಿ.
ಏನಕ್ಕೆ ಮೇಡಮ್ ಜಾಸ್ತಿ ಇದೆ? ಓ ಆಯಿತು, ಹಾಕ್ಕೊಳ್ಳಿ ಮೇಡಮ್.
ಫಸ್ಟ್ ಇದನ್ನು ಈಗ ರುಬ್ಕೊಳ್ತೀನಿ ನಾನು.
ಎಸ್ ಎಸ್.
ಎಲ್ಲನೂ ಸೇರಿಸಿ ನಾನೀಗ ರುಬ್ತಾ ಇದ್ದೇನೆ.
ಹ್ಞೂ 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 ನೋಡಿ, ಏನಾರು ಜಾಸ್ತಿ ಆಯಿತು ಅಂದರೆ ತಕ್ಕೋಬೋದು, ಕಡಿಮೆ ಆಯಿತು ಅಂದರೆ ಎರಡು ಹಾಕ್ಕೋಬೋದು.
ಹೌದು, ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಈ ರೀತಿಯೇ ಅಡುಗೆ ಮಾಡ್ತಾಯಿದ್ದಿರೋರು.
ಮಾಡ್ತಾಯಿದ್ದು ಅಡುಗೆ ಮಾಡ್ತಾಯಿದ್ದು.
ಯಾಕಂದರೆ ಇದು ಮಸಾಲೆ ಜಾಸ್ತಿ ಅನ್ಸಿದ್ರೆ ಇದು ಕೈಮಾಗ ಅರ್ಧ, ಸಾರಿಗೆ ಅರ್ಧ.
Correct correct.
ಅದರಿಂದ ನಾನು ಒಟ್ಟಿಗೆ ಇಷ್ಟನ್ನು ಸೇರಿಸಿ ರುಬ್ತಾ ಇದ್ದೀನಿ ನಾನು.
Yes madam.
ಇಲ್ಲಿ ಈಗ ನೀರು ಪ್ರಮಾಣ ಕಡಿಮೆ ಹಾಕೋಬೇಕು. ತೆಳು ಆದರೆ ನಾವು ಖಾರನ ತಗೊಂಡು ಉಂಡೆ ಹಾಕಿ ಉಂಡೆ ಕಟ್ಟೋದಕ್ಕಾಗೋದಿಲ್ಲ.
Okay.
So ರುಬ್ಬಾವಾಗ ನೀರು ಕ್ವಾಂಟಿಟಿನ ಕಡಿಮೆ ಹಾಕ್ಕೊಳ್ಳಿ.
Prajavani ಯವರ ಭೋಜನ ಸಂಭ್ರಮ ಕಾರ್ಯಕ್ರಮ associate sponsor Ravi Masala since 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ತುಂಬ ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ.
ಗಟ್ಟಿಗೆ ರುಬ್ಬಿದ್ದೀನಿ ನಾನು ಈ ರೀತಿಯಾಗಿ.
ಓಕೆ,
ಕಂಪ್ಲೀಟ್ ಫೈನ್ ಪೇಸ್ಟಾಗಿ ರುಬ್ಕೋಬೇಕು.
ಎಸ್, ವೆರಿ ಗುಡ್. ಅರ್ಧ kg keema unde saaru ಮಾಡಬೇಕು ಅಂದರೆ ಒಂದು ಪ್ರಮಾಣದಲ್ಲಿ ಏನು ಮಸಾಲೆ ರುಬ್ಕೊಳ್ತೀವಿ, ಅರ್ಧ ಕೈಮಾಗೆ ಹೋಗುತ್ತೆ, ಅರ್ಧ ಸಾರಿಗೆ ಹೋಗುತ್ತೆ. ಈ ಕೈಮಾಗೆ ಅಂತ ಎತ್ತಿಟ್ಟಿದ್ದನ್ನು ಕೈಮಾ ಉಂಡೆ ಜೊತೆ ಮಿಕ್ಸ್ ಮಾಡಿ ಅದನ್ನು ಉಂಡೆ ಕಟ್ಕೊಳ್ತೀವಿ. ಓ
ಕೈಮಾ, ಇದು mutton kaima ಕ್ಲೀನಾಗಿ ವಾಶ್ ಆಗಿದೆ.
yes madam. ಓಕೆ,
ಈಗ ಇದನ್ನು ನಾವು ರುಬ್ಕೋಬೇಕು ಫಸ್ಟು ಒಂದು ರೌಂಡು ರುಬ್ಬಿ.
ಹಂಗೆ ರುಬ್ಕೊಳ್ತೀರಾ?
ಹೌದು, ಇದರಲ್ಲಿ ಮಸಾಲೆ ಅರ್ಧ ಹಾಕೋಬೇಕು.
ಓಕೆ,
ಫಸ್ಟ್ ಈಗ ನಾನು ಒಂದು ಸತಿ ಇದನ್ನು ಪಲ್ಸ್ ಮಾಡ್ತೀನಿ. ಈಗ ಮಿಕ್ಸಿಗೆ ಹಾಕ್ತೀನಿ.
ಚೆನ್ನಾಗಿ ರುಬ್ಬಿದ್ವಿ ಮೇಡಮ್ ನಾವು ಬೆಳಗ್ಗೆಯಿಂದ. ತಿರ್ಗಾ ರುಬ್ಕೋತೀರಾ?
ಹೌದು, ಸಾಫ್ಟಾಗಿರಬೇಕು ಉಂಡೆ.
ನೋಡಿ ಹೆಂಗೆ ರುಬ್ಬಿದ್ದೀವಿ ನೋಡಿ. ಇನ್ನೂ ಸಾಫ್ಟ್ ಆಗಬೇಕಾ?
ಸಾಫ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಂದರೆ ರುಬ್ಕೋಬೇಕಾಗುತ್ತೆ.
ಓಕೆ, ಎಸ್.
ಒಟ್ಟಿಗೆ ಹಾಕೋಕ್ಕಾಗಲ್ಲ, ಅರ್ಧ ಹಾಕ್ತೀನಿ ನಾನು.
ಬೇಡ ಬೇಡ, ಹಾಂ, ಮಿಕ್ಸಿ ನಿಂತೋಗ್ಬಿಡುತ್ತೆ ಆಮೇಲೆ. ಯಾಕಂದರೆ ಕೈಮಾ ತುಂಬ ಅದು ರುಬ್ಬಕ್ಕೆ ಜಾಸ್ತಿ ಸ್ಟ್ರೈನ್ ಆಗುತ್ತೆ. ಯಾವಾಗಲೂ ಅರ್ಧಾನೇ ಹಾಕ್ಕೊಂಡು ರುಬ್ಕೊಳ್ಳಿ.
ಸೊ ನೋಡಿ, ಇಷ್ಟು ಮಸಾಲೆನ ರುಬ್ಬಿಟ್ಕೊಂಡಿದ್ದೀವಿ ನಾವು.
Yes madam.
So ಇದರಲ್ಲಿ ಅರ್ಧ ಭಾಗ ಉಂಡೆಗೆ ಖಾರ, ಇನ್ನು ಅರ್ಧ ಭಾಗ ಸಾರಿಗೆ.
ಎಸ್, ಸಾರಿಗೆ.
ಕ್ಲೀನಾಗಿ ನೀವು ಈ ರೀತಿಯಾಗಿ ಡಿವೈಡ್ ಮಾಡ್ಕೋಬೋದು.
ಓಕೆ okay
ಯಾಕಂದರೆ ಬಿಗಿನರ್ಸ್ಗೆಲ್ಲ ಗೊತ್ತಾಗೋದಿಲ್ಲ, ಸುಮ್ಮನೆ ನಾವಾದರೆ ಹಾಗೆ ನೋಡಿ ಹಾಕ್ತೀವಿ.
okay ಓಕೆ,
ಸೊ ಅರ್ಧ ಭಾಗ ನಾನು ಇಲ್ಲಿ ಖಾರನ ಸಾರಿಗೆ ಇಟ್ಟಿದ್ದೀನಿ, ಇನ್ನು ಅರ್ಧ ಭಾಗ ಉಂಡೆಗೆ ಇಟ್ಟಿದ್ದೀನಿ.
ಆಯಿತು.
ಸೊ ಇದರಲ್ಲೀಗ ನಾನು ಖಾರನ ಕೈಮಾ ಜೊತೆಗೆ ರುಬ್ತಾ ಇದ್ದೀನಿ.
ಓಕೆ, ಸಾಕು ಸಾಕು.
ಈಗ ಅರ್ಧ ಭಾಗದಷ್ಟು ರುಬ್ಬಿದ್ದೀವಿ ನಾವು.
ಓಕೆ, ನೆಕ್ಸ್ಟ್ ತಿರ್ಗಾ ಕೈಮಾ ಹಾಕ್ಕೊಳ್ಳೋದು, ಕೈಮಾನ ಸರಿ ರುಬ್ಕೊಳ್ಳೋದು, ರುಬ್ಬಾದ್ಮೇಲೆ ಅರ್ಧ ಖಾರ ಹಾಕೋದು, ತಿರ್ಗಾ ರುಬ್ಬೋದು, ಎಲ್ಲ ಮಿಕ್ಸ್ ಮಾಡೋದು.
ಮತ್ತು ಈಗ ಅರ್ಧ ಭಾಗದಷ್ಟು ಕೈಮಾನ ಹಾಕ್ತಾಯಿದ್ದೀನಿ. ಮತ್ತು ಈಗ ನಾನು ಉಳಿದಿರೋಂಥ ಖಾರನ ಸೇರಿಸ್ತಾ ಇದ್ದೀನಿ.
ಎಸ್ Yes madam. ನೀರಂಗಿರುತ್ತಾ ಸಾರು, ಗಟ್ಟಿಯಾಗಿರುತ್ತಾ? ಸ್ವಲ್ಪ ಗಟ್ಟಿಗೆ ಇರಲಿ, ಗಟ್ಟಿ ಇರಲಿ ಅಲ್ವಾ?
ಗಟ್ಟಿ ಇರುತ್ತೆ, ಯಾಕಂದರೆ ಅದು ಕೈಮಾ ಏನಿದ್ರು ಅದು ಕೋಫ್ತಾ ಥರ, ಅದು ತಿಕ್ಕಾಗಿದ್ರೇ ಚೆನ್ನಾಗಿರುತ್ತೆ, ನೀರಾಗಿರುತ್ತೆ.
ಎಸ್ ಎಸ್.
ಮೇನ್ ಇದೇ ಕೆಲಸ ಫಸ್ಟು ಸಾರು ಮಾಡೋದಕ್ಕಿಂತ ಮುಂಚೆ ಇದನ್ನು ರೆಡಿ ಮಾಡ್ಕೋಬೇಕಾಗ್ತದೆ.
ಇದೇ ಮೇನ್ ಕೆಲಸ ಅಲ್ವಾ? ಕೈಮಾ ಮಾಡಬೇಕಂದ್ರೆ ಇಷ್ಟು ಕೆಲಸ ಆಗ್ಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಒಡ್ಕೋಬೇಕು, ಇನ್ನೆಲ್ಲ ಈಸಿ. ಉಂಡೆ ಬಿಡ್ತಾ ಇರೋದೇನೇ, ಸಾರು ಮಾಡ್ತಾ ಇರೋದೇನೆ. ಎಸ್ ಮೇಡಮ್, ಸ್ವಲ್ಪ ವಯಸ್ಸಾದವರು ಮನೇಲಿದ್ದರೆ ಅವ್ರಿಗೆ ತುಂಬ ಇಷ್ಟವಾಗಿರೋದು ಯಾವುದು ಅಂದರೆ ಕೈಮಾ ಉಂಡೆ ಸಾರೆ.
ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ ಈಗ.
Yes madam.
4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ.
Yes madam.
ಒಗ್ಗರಣೆಗೆ ಅರ್ಧ ಭಾಗದಷ್ಟು ಈರುಳ್ಳಿ, ಒಂದು ಈರುಳ್ಳಿಲಿ ಅರ್ಧ ಭಾಗದಷ್ಟು ಸಾಕು.
ಅರ್ಧ ಭಾಗ, ಅರ್ಧ kg keema ಮಾಡೋಕ್ಕೆ ಅರ್ಧ ಈರುಳ್ಳಿ ಸಾಕು. 4 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇದಕ್ಕೆ ಇವಾಗ ನಾನು ಹುರ್ಗಡ್ಲೆ ಪುಡಿನ ಸೇರಿಸ್ಕೋಬೇಕು.
ಹ್ಞೂ ಓಕೆ
ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಉಪ್ಪು ಹಾಕಿಲ್ಲ ನಾವು ಇದಕ್ಕೆ.
ಓಕೆ,
ಉಪ್ಪು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಕಲಿಸ್ಕೊಳ್ಳಿ ಮೇಡಮ್, ಕಲಿಸ್ಕೊಳ್ಳಿ ಕಲಿಸ್ಕೊಳ್ಳಿ ಕಲಿಸ್ಕೊಳ್ಳಿ. ಓಕೆ, ಮೊಟ್ಟೆ ಬೇರೆ ಹಾಕ್ತೀರಾ?
ಹಾಂ, ವೈಟ್ ಎಗ್ ವೈಟ್ ಮಾತ್ರ ಬೈಂಡಿಂಗ್ಗೆ.
ಮೊಟ್ಟೆ ಬೇಕೇನ್ರಿ? ಏನಕ್ಕೆ ಬೇಕು? ಕಡಲೆ ಬೇರೆ ಹಾಕ್ತೀರಾ? ಹುರ್ಗಡ್ಲೆ?
ನಾನು ಹಾಕೋದಿಲ್ಲ ಯೂಶ್ವಲಿ ಮನೇಲಿ ಮಾಡೋವಾಗ.
ಹಾಂ
ಇದು ಫಸ್ಟ್ ಟೈಮ್ ಮಾಡೋರಿಗೆಲ್ಲ ಉಂಡೆ ಒಡೆಯುತ್ತೆ ಅನ್ನೋದಕ್ಕೆ ಭಯ ಇರುತ್ತೆ ಮಾಡೋರಿಗೆ.
ಹಾಂ,
So it's a tip, egg white ಹಾಕ್ಕೊಂಡ್ರೆ binding ಬರುತ್ತೆ, ಮೊಟ್ಟೆ ಬಿಟ್ಕೊಳ್ಳೋದಿಲ್ಲ.
okay.
ಸೊ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರೋರಿಗೇನು ಎಗ್ ವೈಟ್ ಹಾಕೋದು ಬೇಕಾಗಿಲ್ಲ.
ಉಂಡೆ ಒಡೆಯೋದಿಲ್ಲ, ಅವಶ್ಯಕತೆ ಇಲ್ಲ.
ಸೊ ಎಲ್ಲ ಬಿಗಿನರ್ಸ್ ಇರ್ತಾರೆ, ಲರ್ನರ್ಸ್ ಇರ್ತಾರೆ, ನೋಡೋರು ಇರ್ತಾರೆ, ಹೊಸದಾಗಿ ಫಸ್ಟ್ ಟೈಮ್ ಮಾಡೋರು.
ಓಕೆ, ಬಟ್ ರುಚಿನೂ ಚೆನ್ನಾಗಿರುತ್ತೆ. ಆ ಮೊಟ್ಟೆ ಹಾಕೋದ್ರಿಂದ ನಿಮಗೆ ಒಂದು ಒಂದು ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಬಟ್ ಬೇಕೇ ಬೇಕು ಅಂತಿಲ್ಲ, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು.
ಇಲ್ಲ, ಇಲ್ಲಿ ನಾನು ಹಾಕ್ತಾ ಇರೋದು ಬರೀ ವೈಟ್ ಪೋರ್ಷನ್ ಮಾತ್ರ,
ಓಕೆ, ಎಸ್,
ಎಗ್ ವೈಟ್ ಅಷ್ಟೇ. ಯಾಕಂದರೆ ಪಾಪ ಕೈಮಾ ತಂದು ಮಾಡ್ತಾರೆ, ಉಂಡೆ ಒಡೆದೋದಾಗ ಮನೇಲಿ ಬೇಜಾರಾಗುತ್ತೆ, ಕರೀಲೆಲ್ಲ ಬಿಟ್ಕೊಂಡ್ಬಿಟ್ಟಾಗ.
ಹೌದು,
ಸೊ ಇದು ಸ್ಮಾಲ್ ಸ್ಮಾಲ್ ಟಿಪ್ಸ್ ಫಾಲೋ ಮಾಡಿದಾಗ ಪರ್ಫೆಕ್ಟಾಗಿ ಬರುತ್ತೆ.
ಏನು ಬೇಜಾರು ಮಾಡ್ಕೋಬೇಡಿ. Yes madam.
So 1 egg white ಹಾಕಿದ್ದೇನೆ.
ಓಕೆ
ಇದಕ್ಕೆ ಫೈನಾಗಿ ಚಾಪ್ ಆಗಿರಬೇಕು ಈರುಳ್ಳಿ, ಯಾಕಂದರೆ ಉಂಡೆ ಒಡಿಬಾರ್ದು ನಮಗೆ.
okay, yes madam.
ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ, ಒಂದು ಈರುಳ್ಳಿ ಎಷ್ಟು ಫೈನಾಗಿ ಚಾಪ್ ಆಗಿರೋಂಥದ್ದು.
ಮೊಟ್ಟೆಯ ಬಿಳಿ ಭಾಗನ ಹಾಕಿದ್ದೀವಿ, ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದನ್ನು ಹಾಕಿದ್ದೀವಿ. ಏನ್ರಿ ಅದು? ಏನ್ರಿ ಅದು?
ಮೆಂತ್ಯ ಸೊಪ್ಪು 1/4 ಕಪ್ಪಷ್ಟು ಸಾರಿಗೆ.
ಓಕೆ, ಇದಕ್ಕೇನೇನೆ?
ಹಾಂ, ಸಾರಿಗೆ 1/4 ಕಪ್ಪು, ಉಂಡೆಗೆ 1/4 ಕಪ್ಪು.
ಓಕೆ, ಕಾಲು ಕಪ್ಪ. ಓಕೆ, ಮೆಂತ್ಯ ಸೊಪ್ಪು ಇವಾಗಲೇ ಹಾಕ್ಬಿಟ್ಟಿದ್ದೀವಿ.
ಹಾಂ,
ಸಬ್ಸಿಗೆ ಇದಕ್ಕೆ ಹಾಕಲ್ವಾ?
ಇಲ್ಲ, 1/4 ಕಪ್ಪಷ್ಟು.
ಬೇಡ, ಸಬ್ಬಕ್ಕಿ ಸೊಪ್ಪು ಅದಕ್ಕೆ ಹಾಕೊಂಡ್ರಾ?
ಹಾಂ, ಅರ್ಧ ಕಪ್ ತೊಗೊಂಡ್ರೆ ಫೈನಾಗಿ ಚಾಪ್ ಆಗಿರೋ ಮೆಂತ್ಯ ಸೊಪ್ಪು 1/4 ಕಪ್ ಉಂಡೆಗೆ ಹಾಕ್ಕೊಳ್ಳಿ, 1/4 ಕಪ್ಪು ಸಾರಿಗೆ ಹಾಕ್ಕೊಳ್ಳಿ.
ಓ ಓಕೆ
ಸಬ್ಸಿಗೆ ಸೊಪ್ಪು ಮೇನ್ ಇದೇನೆ ಫ್ಲೇವರ್ಗೆ, ಉಂಡೆಗೆ, ಕೈಮಾ ಉಂಡೆ ಫ್ಲೇವರ್ಗೆ ಫೈನಾಗಿ ಚಾಪ್ ಆಗಿರೋಂಥ ಸಬ್ಸಿಗೆ ಸೊಪ್ಪು ಅರ್ಧ ಕಪ್ಪಷ್ಟು.
ಓಕೆ.
ಇದು ಒಳ್ಳೆ ಘಮ ಕೊಡುತ್ತೆ ಉಂಡೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಕೈಮಾ ಉಂಡೆಗೆ ಒಂದು ರುಚಿ ಕೊಡೋದೇನೇ ಈ ಸಬ್ಸಿಗೆ ಸೊಪ್ಪು ಅಲ್ವೇನ್ರಿ?
ಹೌದು, 2 ಟೇಬಲ್ ಸ್ಪೂನಷ್ಟು ಹುರುಗಡ್ಲೆನ ಪೌಡ್ರ್ ಮಾಡಿದ್ದೀವಿ, ಅದನ್ನು ಸೇರಿಸ್ತಾ ಇದ್ದೀನಿ ಈಗ ನಾನು.
ಓಕೆ yes madam. ಓಕೆ, ಎಲ್ಲವನ್ನು ಕಲಿಸ್ಕೊಳ್ತಾ ಇದ್ದೀರಾ ಈಗ?
ಸೇರಿಸಿ ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ.
ಉಂಡೆ ಡೈರೆಕ್ಟಾಗಿ ಇದಕ್ಕೆ ಬಿಟ್ಬಿಡ್ತೀರಾ ನೀವು? ವಾ,
ಹೌದು, ಈಗ ನಾನು ಉಂಡೆಗೆ ಬೇಕಾಗಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ.
ಹಾಕ್ರಿ ಅದೇ.
ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಗೆ ಆ್ಯಡ್ ಮಾಡ್ಕೊಳ್ಳಿ.
Yes madam.
ಸ್ವಲ್ಪ ಸಾಲ್ಟನ್ನ ನೋಡ್ಕೊಂಡು ಹಾಕಬೇಕಾಗುತ್ತೆ, ಯಾಕಂದರೆ ಕರಿಲೂ ಉಪ್ಪಿರುತ್ತೆ.
ಹ್ಞೂ,
ಈಗ ರುಚಿಗೆ ತಕ್ಕಷ್ಟು ಉಪ್ಪು
ಏನಕ್ಕೆ ಅಂದರೆ ಉಂಡೆಗೂ ಉಪ್ಪು ಹಾಕಿ ಕಲಿಸ್ತೀವಿ, ತಿರ್ಗಾ ಸಾರು ಮಾಡ್ಬೇಕಂದ್ರೆ ಸಾರಿಗೂ ಉಪ್ಪು ಹಾಕ್ತೀವಿ. ಎರಡೆರಡು ಕಡೆ ಜಾಸ್ತಿ ಉಪ್ಪಾಗ್ಬಿಟ್ರೆ ಉಪ್ಪು ಉಪ್ಪಾಗ್ಬಿಡುತ್ತೆ. ಆಮೇಲೆ ದಯವಿಟ್ಟು ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಎಸ್,
ಚೆನ್ನಾಗಿ ಎಲ್ಲನೂ ಮಿಕ್ಸಪ್ ಮಾಡ್ಕೊಳ್ಳಿ, ಯಾಕಂದರೆ ಸಾಫ್ಟಾಗಿ ರುಬ್ಬಿದೆ ಪ್ರತಿಯೊಂದೆಲ್ಲನೂ.
ಮಿಕ್ಸ್ ಆಗಬೇಕಲ್ಲ, ಚೆನ್ನಾಗಿ ರುಬ್ಬಿದ್ದೀರ ರೀ.
ಈಗ ಮಿಕ್ಸಪ್ ಮಾಡಿದಾಗ ಫ್ಲೇವರ್ಸ್ ಎಲ್ಲ ಹೊರಗಡೆ ಬರುತ್ತೆ, ಸೊಪ್ಪಿಂದೆಲ್ಲ ಘಮ ಬರ್ತಾ ಇದೆ, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು.
ಓಕೆ, ಎಸ್, ಯಾಕಂದರೆ ಇದು ಎಲ್ಲದಕ್ಕೂ ಸೂಟ್ ಆಗುವಂಥದ್ದು ಈ ಕೈಮಾ ಉಂಡೆ ಸಾರು. ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೆ ಚೆನ್ನಾಗಿರುತ್ತೆ, ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಏಳು ಮಾಡಿಸಿದಂಥದ್ದು ಇದು ಕೈಮಾ ಉಂಡೆ ಸಾರು. ಒಂದ್ಸರಿ ಮಾಡ್ಕೊಳ್ಳಿ, ಕಳೆದೋಗ್ಬಿಡ್ತೀರ. ಹ್ಞೂ, ಒಳ್ಳೆ ಸೈಜ್ ಮಾಡ್ತಾಯಿದ್ದೀರಿ. 4 ತಿನ್ನೋದಕ್ಕಿಂತ 2 ತಿಂದರೆ ಸಾಕು. ಹಾಂ, ಕರೆಕ್ಟ್ ಸೈಜು.
ಹೌದು
ಕೆಲವರು ಕೇಳ್ತಾಯಿದ್ರು ನನಗೆ, ಮುರಳಿಯವರೇ ಮರಾಠಿ ಕೈಮಾ ಉಂಡೆ ಅಂದರೆ ಏನು ಅಂತ. ನಂಗೆ ಗೊತ್ತಿಲ್ಲ, ನೀನೇ ಹೇಳಪ್ಪ ಅಂದೆ. ಇಷ್ಟು ದಪ್ಪ ಇರಬೇಕಂತೆ ಉಂಡೆ, ಅದು ಮರಾಠಿ ಕೈಮಾ ಉಂಡೆ ಅಂತೆ.
ಅವರು, ಹೌದು, ಮತ್ತು ಅವ್ರು ನೀರಲ್ಲಿ ಬೇಯಿಸ್ತಾರೆ.
ಹಾಂ, ನೀರಲ್ಲಿ ಬೇಯಿಸಿ ಆಮೇಲೆ ಅದು ಸಾರಿಗೆ ಹಾಕ್ತಾರಲ್ಲ, ಅದೊಂದು ಹೊಸ ವಿಧಾನ ಅವ್ರದ್ದು.
ಹೌದು, ಇದು ನಾವು ಈ ಕಡೆ ಮೈಸೂರು ಮಂಡ್ಯಲ್ಲೆಲ್ಲ ಈ ರೀತಿಯೇ ಮಾಡೋದು.
Yes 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 yes. ಇದು ಎಷ್ಟೋ ತನಕ ಬೇಯಬೇಕು ಹಿಂಗೇನೇನೆ?
ನೀರಿನ ಅಂಶ ಹೋಗಬೇಕು, ಸೌಂಡ್ ಗೊತ್ತಾಗುತ್ತೆ ನಿಮಗೆ.
ಓಕೆ,
ಕಂಪ್ಲೀಟಾಗಿ ನೀರು ಡ್ರೈ ಔಟ್ ಆದಮೇಲೆ ನಾವು ರುಬ್ಬಿರೋಂಥ ಖಾರ ನೀರನ್ನ ಸೇರಿಸ್ಬೇಕು.
ಮಸಾಲೆ ಹಾಕಬೇಕು.
ಯಾಕಂದರೆ ಇಲ್ಲಿ ಉಂಡೆ ಗಟ್ಟಿ ಬರಬೇಕು, ಯಾಕಂದರೆ ಅದು ಬಿಟ್ಕೋಬಾರ್ದು.
Okay,
ನೀವು ಅದರ ಮೇಲೆ ಮಸಾಲೆ ಹಾಕಿ ನೀರು ಹಾಕಿದ್ರೆ ಡ್ರೈ ಔಟ್ ಆಗೋಕ್ಕಿಂತ ಮುಂಚೆ ಉಂಡೆ ಒಡೆದೋಗುತ್ತೆ.
yes, okay,
ಕಂಪ್ಲೀಟಾಗಿ ಉಂಡೆ ಡ್ರೈ ಔಟ್ ಆಗಬೇಕು.
yes madam.
ಆ ಸೌಂಡ್ ಗೊತ್ತಾಗುತ್ತೆ ವಾಟರ್ ಕಂಟೆಂಟ್ ಇದ್ದರೆ ನಿಮಗೆ.
20 ಉಂಡೆ ಮಾಡಿದ್ದೀರ ರೀ.
ಹೇಳಿದ್ರಲ್ಲ,
22, 20 ಆಗುತ್ತೆ ಅಂತ ಹೇಳಿದೆ ಈ ಸೈಜ್ ಮಾಡಿದ್ರೆ. ಇನ್ನೂ ಕೆಲವ್ರ ಮೇಲೆ ಇನ್ನೂ ಸಣ್ಣ ಮಾಡ್ತಾರೆ.
ಇದು ಹೋಟೆಲ್ಗಳಲ್ಲಿ ಕೆಲವೊಂದು ಕಡೆ 2 ಉಂಡೆ.
ಎಸ್ ಎಸ್ ಎಸ್, 2 ಉಂಡೆ ಕೊಡೋರು ಈ ಸೈಜು, 4 ಉಂಡೆ ಕೊಡೋರು ಇಲ್ಲಿ ಚಿಕ್ಕದು.
ಹೌದು ಹೌದು, ಒಂದು ಪ್ಲೇಟ್ ಕೈಮಾ ಉಂಡೆ ಸಾರಲ್ಲಿ 2 ದೊಡ್ಡ ದೊಡ್ಡ ಉಂಡೆ ಹಾಕಿ ಕರಿಗೆ ಹಾಕಿ
ಎಸ್, ಸರಿಯಾದ ಅಳತೆ ಇದು. ಇಷ್ಟು ಮಾಡ್ಬೇಕು ನೋಡಿ.
ಚೆನ್ನಾಗಿ ಎಲ್ಲ ಡ್ರೈ ಔಟ್ ಆಗಿದೆ ನೋಡಿ.
ಓಕೆ,
ಕೆಳಗಡೆ ಭಾಗ ಚೆನ್ನಾಗಿ ಕೆಂಪಗಾಗಿದೆ.
ಎಸ್ ಎಸ್ ಮೇಡಮ್,
ಆಗ ಉಂಡೆ ಒಡೆಯೋದಿಲ್ಲ. ಸಾಕಷ್ಟು ಟೈಮ್ ಕೊಡಬೇಕು. ಒಗ್ಗರಣೆಯಲ್ಲಿ ಉಂಡೆ ಗಟ್ಟಿ ಬರಬೇಕು, ಗಟ್ಟಿ ಬರಬೇಕು, ನೀರಿನ ಅಂಶ ಹೋಗಬೇಕು.
ಬೇಯಬೇಕು, ಗಟ್ಟಿ ಬರಬೇಕು. ನಾವು ಒಗ್ಗರಣೆಯಲ್ಲಿ ಎಸ್,
ಅದರಲ್ಲಿರೋಂಥ ನೀರಿನ ಅಂಶ ಹೋದ್ಮೇಲೆ ಮಸಾಲೆನ ಆ್ಯಡ್ ಮಾಡಬೇಕು ಸಾರಿಗೆ.
ಇಲ್ಲ ಅಂದರೆ ಅದು ನಾವು ಅರ್ಜೆಂಟಾಗಿ ಮಸಾಲೆ ಹಾಕಿದ್ರೆ ಉಂಡೆ ಒಡೆದೋಗುತ್ತೆ. ಹಾಕಿ ಮೇಡಮ್.
ಈಗ ನಾನು ರುಬ್ಬಿರೋಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ.
ಓಕೆ, ಈಗ ಇದಕ್ಕೆ ಅಮ್ಮ ಉಪ್ಪು ಹಾಕಿದ್ರ ನೀವು ಅವಾಗಲೇ?
ಸಾರಿಗೆ ಮಸಾಲೆ ಇದು. ಇಲ್ಲ, ಇವಾಗ ಹಾಕ್ತೀವಿ.
ಸಾರಿಗೆ ಹಾಕ್ತೀರಾ? ಉಂಡೆಗೆ ಮಾತ್ರ ಹಾಕ್ಕೊಂಡಿದ್ದೀರಾ, ಉಂಡೆ ಕಲಸರೊಳಗೆ ಬಿಟ್ಟಿದ್ದೀರಾ, ಈಗ ಮಸಾಲ ಹಾಕಿದ್ದೀರಾ.
ಹೌದು. ಹಾಗೆ ಒಂದು ಟೊಮೆಟೊ,
ಸಣ್ಣದಾಗಿ ಹೆಚ್ಚಿರೋವಂಥದ್ದಾ?
ದೊಡ್ಡ ಟೊಮೆಟೊ ಒಂದು
ಓಕೆ, ಎಸ್. ನೀರು ಬಿಡೋದಾ?
ಲೈಟಾಗಿ ಸುತ್ತ ಹಾಕಿ ಉಂಡೆಗಳ ಮೇಲೆ. ಹಾಂ
ಸಾಕಾ? ಇಷ್ಟೇನಾ? ಇದು ಹೆಂಗೆ ಅಂದರೆ ಚೆನ್ನಾಗಿ ಬೇಯ್ತಾ ಇದ್ದಾಗೇನೆ ಕೆಳಗಡೆ ಇರೋ ಉಂಡೆಗಳೆಲ್ಲ ಮೇಲ್ಗಡೆ ತಿಲ್ಲಕ್ಕೆ ಶುರು ಮಾಡುತ್ತೆ ನೋಡಿ.
ನೋಡಿ, ಹಿಂಗೆ ತೆಗೆದ್ರೆ ಉಂಡೆ ಬರ್ತಾ ಇದೆ ಅಂದರೆ ಒಡೆಯೋದಿಲ್ಲ ಅಂತ ಅರ್ಥ.
Yes
ಈ ರೀತಿಯಾಗಿ ನಾನು ತೆಗ್ದಿದ್ದೀನಿ ಖಾರ ಹಾಕಿದ್ಮೇಲೆ, ಅಲ್ಲಿಗೆ ಉಂಡೆ ಒಡೆಯೋದಿಲ್ಲ ಅಂತ.
yes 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 yes.
ಇನ್ನು ಖಾರ ಎಲ್ಲ ಬೇಯಬೇಕು.
ಓಕೆ, ಬೇಯಲಿ ಬನ್ನಿರಿ.
ಹೇಗೆ ಸ್ವಲ್ಪ ಗಟ್ಟಿ ಸಾರು ಬೇಕಾ, ತೆಳು ಸಾರು ಬೇಕಾ ನಿಮಗೆ?
ಹೆಂಗಾದ್ರೂ ಸರಿ, ಸ್ವಲ್ಪ ಇಲ್ಲಿ ಇಷ್ಟೇ ಸಾಕು, ಜಾಸ್ತಿ ಗಟ್ಟಿ ಬೇಡ. ಇಷ್ಟಿರಲಿ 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 ಇಷ್ಟಿರಲಿ.
ಅದು ಆಮೇಲೆ ಗಟ್ಟಿ ಆಗೇ ಆಗುತ್ತೆ.
ಓಕೆ, ಇವಾಗ ಇದ್ರ ಜೊತೆ ಏನು ತಿನ್ನೋಣ? ಚಪಾತಿನ, ಪೂರಿನ, ಪರೋಟನ, ಏನು ಬೇಕು?
ನಿಮ್ಮ ಚಾಯ್ಸ್. ನೀವು ಯಾವುದು, ನೀವು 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 ನೀವಲ್ವೇನ್ರಿ ತಿನ್ನೋದು?
ನಿಮ್ಮ ಚಾಯ್ಸ್. ಏನು ತಿನ್ಬೇಕು ಹೇಳಿ. ನೀವು ಹೇಳ್ರಿ ಏನೇನು ತಿನ್ನಬೇಕು ಅಂತ. ನೀವು ಮಾಡಿರೋ ಕೈಮಾ ಯಾರು ತಿನ್ನೋದು ಚೆನ್ನಾಗಿರುತ್ತೆ ಹೇಳ್ರಿ ನೀವು.
ತಿನ್ನೋದು ನೀವು. ನಾನು ಮಾಡಿರೋ ಕೈಮಾ ಉಂಡೆ ಸಾರು ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ಆಗುತ್ತೆ. ನಿಮ್ಮ ಚಾಯ್ಸ್, ಇಡ್ಲಿ, ದೋಸೆ, ಚಪಾತಿ, ಪೂರಿ, ಮುದ್ದೆ, ವೈಟ್ ರೈಸ್, ಯಾವುದ್ರ ಜೊತೆ.
ಓಕೆ.
ಯಾಕಂದರೆ ಚಪಾತಿ ಜೊತೆ ತಿನ್ಬೋದು.
ಓ, ನೀವು ಹೇಳೋದೆಲ್ಲ ಕೇಳೋಕ್ಕಾಗಲ್ಲ. ಉಪ್ಪು ಹಾಕಿ ಅದಕ್ಕೆ ಹೇಳ್ತೀನಿ ನಾನು ಆಮೇಲೆ.
ಉಂಡೆಗೆ ನಾವು ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ನೀವು ಸಾಲ್ಟನ್ನ ಚೆಕ್ ಮಾಡಿ ಸಾರಿಗೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು.
ಎಸ್ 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 ಎಸ್. ಉಪ್ಪು ಹಾಕ್ಕೊಳ್ಳಿ. ಎಸ್, ಸ್ವಲ್ಪ ಮುಚ್ಚೋಣ ಇವಾಗ.
ಹಾಂ, ಈಗ ಲಿಡ್ನ ಕ್ಲೋಸ್ ಮಾಡ್ಬೋದು.
ಇವಾಗ ಲಿಡ್ನ ಕ್ಲೋಸ್ ಮಾಡಿದ್ರೆ ಬೇಗ ಕುಕ್ ಆಗುತ್ತೆ.
ಟೊಮೆಟೊ ಹಾಕಿದ್ದೀವಿ, ಟೊಮೆಟೊ ಬೇಯಬೇಕು.
ಎಸ್,
ಹಾಗೂ ಮಸಾಲೆನ ಹಾಕಿದ್ದೀವಿ ಸಾರಿಗೆ, ಅದು ಸಹ ಹಸಿ ವಾಸನೆ ಹೋಗಿ ಒಂದು ತಿಕ್ ಕನ್ಸಿಸ್ಟೆನ್ಸಿಗೆ ಬರಬೇಕು. 6ರಿಂದ 7 ನಿಮಿಷಗಳ ಕಾಲ ಬೇಯಬೇಕು.
ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು.
ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಬೇಕು ಮೀಡಿಯಮ್ ಫ್ಲೇಮಲ್ಲಿ.
Yes madam. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಆಹಾ Kaima unde saaru ತಯಾರಾಗಿದೆ.
ಎಲ್ಲ ಪರ್ಫೆಕ್ಟಾಗಿ ಬಂದಿದೆ ಉಂಡೆಗಳು, ಒಂದು ಉಂಡೆ ಸಹ ಒಡೆದಿಲ್ಲ.
Yes, ಓಕೆ,
ನಾವು ಹೇಳಿದ್ದ ಟಿಪ್ಸ್ನ ಫಾಲೋ ಮಾಡಿದ್ರೆ ಕೈಮಾ ಉಂಡೆ ಪರ್ಫೆಕ್ಟಾಗಿ ಬರುತ್ತೆ.
ಎಸ್ ಮೇಡಮ್. ಒಳ್ಳೆ ಬಿಳಿ ವೈಟ್ ರೈಸ್ ಜೊತೆ ತಿನ್ನಬೇಕು ಅಂತ ಆಸೆ ಆಗ್ಬಿಟ್ಟಿದ್ದೀರಿ ನನಗೆ.
ಹೌದು, ಸಖತ್ತಾಗಿರುತ್ತೆ ವೈಟ್ ರೈಸ್ಗೆ.
ಎಸ್.
ಭೋಜನ ಸಂಭ್ರಮದಲ್ಲಿ ವಿಶೇಷವಾಗಿ ಮಾಡಿರೋಂಥ ಕೈಮಾ ಉಂಡೆ ಸಾರು ರೆಡಿಯಾಗಿದೆ. ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ಏ ಸಖತ್ತಾಗಿ ಮಾಡಿರ್ತಾರ ಬಿಡ್ರಿ ನೀವು ರೀ.
ಡಿಶ್ ಔಟ್ ಆಗಿದೆ.
ಎಸ್,
ಈಗ ಮುರಳಿಯವ್ರಿಗೆ ರುಚಿ ನೋಡೋದಕ್ಕೆ ಕೈಮಾ ಉಂಡೆನ ಕೊಡ್ತಾಯಿದ್ದೀನಿ. ವೈಟ್ ರೈಸ್ ಜೊತೆ ಕಾಂಬಿನೇಷನ್ ಆಗಿ. ಒಂದಾ ಎರಡಾ ನಿಮಗೆ?
ಒಂದಾಕ್ರಿ ಸಾಕು. ಅಯ್ಯೋ, ನೀವೇನು ಅಷ್ಟು ದಪ್ಪ ಮಾಡಿದ್ದೀರಾ? ಹಾಂ, ಸಾಕು ಬಿಡ್ರಿ, ಒಂದೇ
ಪರವಾಗಿಲ್ಲ, ಎರಡು ಹಾಕ್ಕೊಳ್ಳಿ.
ಹಾಕ್ಬಿಡ್ತೀರಾ? ಏನೋ ನಮ್ಮ ಮೇಲೆ ಜಾಸ್ತಿ ಲವ್ ಕಣ್ರಿ ನಿಮಗೆ. ಕೊಡ್ರಿ ಕೊಡ್ರಿ ಕೊಡ್ರಿ.
ಆಮೇಲೆ ಕಡಿಮೆ ಕೊಟ್ರಿ ಅಂತ ಗಲಾಟೆ ಮಾಡ್ತೀರಾ.
ಓಹೋ, ಅದಕ್ಕಾ ಕೊಡಿ.
ಹೌದು, ತೊಗೊಳ್ಳಿ.
ಹಾಂ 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 ಹಾಂ. ಕೈಮಾ ಉಂಡೆ ಸಾರು ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಪುರಿಗೂ ಚೆನ್ನಾಗಿರುತ್ತೆ. ವೈಟ್ ರೈಸ್ಗಂತೂ ಕಳೆದೋಗಂಗಿರುತ್ತೆ. ತಿಂದು ನೋಡಿ ಒಂದ್ಸರಿ ಗೊತ್ತಾಗುತ್ತೆ. ಹ್ಞೂ, ಹೈ ಕ್ಲಾಸ್ ಆಗಿದೆ ರೀ. ಸಬ್ಸಿಗೆ ಸೊಪ್ಪು
ಮೇಯ್ನ್ ಅದೇ, ಅದು ಫ್ಲೇವರ್ ಉಂಡೆಗೆ ಒಳ್ಳೆ ಘಮ ಕೊಡುತ್ತೆ.
ಹೆಂಗಿದೆ ಅಂತ ಹೇಳಿದ್ರೆ, ಭಾಳ ವರ್ಷದ ಮೇಲೆ ಒಳ್ಳೆ ಕೈಮಾ ಉಂಡೆ ಸಾರು ತಿಂತಾ ಇದೀವಿ ಅಂತ ನೆನೆಸ್ಕೋಬೇಕು. ಅಂಥ ಕೈಮಾ ಉಂಡೆ ಸಾರು ನಮ್ಮ ಇವತ್ತು ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ. ಸಂಭ್ರಮ ಎಲ್ಲಿದೆ ಅಂದರೆ ಇಲ್ಲಿದೆ. ನಮ್ಮ ಇವತ್ತಿನ ಕಾರ್ಯಕ್ರಮ Prajavani ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಮಾಡಿರುವಂಥ ಕೈಮಾ ಉಂಡೆ ಸಾರು ನೋಡಿದ್ರೆ ಸಾಲಲ್ಲ ರೀ. ಇವತ್ತು ಮನೇಲಿ ಮಾಡ್ಕೊಳ್ಳಿ, ಖುಷಿ ಪಡಿ. ಯಾಕಂದರೆ ಅದ್ಭುತವಾದಂಥ ಅಡುಗೆನೇ ಮಾಡಿದ್ದಾರೆ ಸುಚಿತ್ರ ಅವರು, ಭಾಳ ಖುಷಿ ಕೊಟ್ಟಂಥದ್ದು. Thank you madam, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಳ್ಳೆ ಅಡುಗೆನ ಮಾಡಿಕೊಟ್ಟಿದ್ದೀರಿ.
Welcome, thank you so much.
Thank you, thank you, thank you madam.
ನೀವು ರುಚಿ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು. ನಮಸ್ಕಾರ.